ೂರು ಮುಂಜಾನೆಗೆ ದಯವಿಟ್ಟು ತುಂಬಾ ಟೈಮ್ ಇಂದ ಕಾಯ್ತಾ ಇದ್ರ ನನ್ನ ಭಾಷಣೆ ಮತ್ತು ಕೊತ್ತೂರು ಮುಂಜಾನ ಭಾಷಣೆ ಎರಡೇ ಭಾಷಣೆ ಇರುತ್ತೆ ನನ್ನ ಭಾಷಣೆ ಮೇಲೆ ನಮ್ಮ ವಾಲೆಂಟರ್ಸ್ ದಯವಿಟ್ಟು ಗಮನಿಸಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಈ ಲೈನ್ ಬರಬೇಕು ನನ್ನ ಭಾಷಣ ಮೇಲೆ ಸ್ಯಾರೀಸ್ ಎಲ್ಲ ಈ ಲೈನ್ ತಗೊಬನ್ನಿ ಸ್ಯಾರೀಸ್ ಎಲ್ಲ ನನ್ನ ಭಾಷಣ ಆದ್ಮೇಲೆ ಈ ಲೈನ್ ತಗೊಬನ್ನಿ ಕಟ್ಟಕಡೆ ಕಡೆ ಮಹಿಳೆಯವರೆಗೂ ದಯವಿಟ್ಟು ಯಾರು ಫೋನ್ ಅಲ್ಲಿ ಇದು ಮೈಕಲ್ ಅನೌನ್ಸ್ ಮಾಡಿದ ಮೇಲೆ ಮಾತ್ರ ನಾವು ಎದ್ದೆಡ್ಬೇಕು ಅಲ್ಲಿವರೆಗೂ ಕೂತ್ಕೋಬೇಕು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ನಂದು ಮತ್ತು ಹೊತ್ತೂರು ಮಂದಿಯನ್ನ ಭಾಷಣ ಮಾತ್ರ ಇರುತ್ತೆ ದಯವಿಟ್ಟು ಸಮುದಾಯಕ್ಕೂ ಕೂತ್ಕೋಬೇಕು ವೇದಿಕೆ ಮೇಲೆ ಇರುವಂತ ತಾಯಿ ಅಂದ್ರೆ ನಾನು ಎರಡ್ ಸಾವಿರದ ಹನ್ನೆರಡರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬರ್ತಿದ್ದೆ ನನಗೆ ಒಂದು ಅಪಘಾತ ಆಗಿದ್ದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನ್ ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುಲ್ಭಾಗದಲ್ಲಿ ಇರುವಂತ ಎಲ್ಲ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ Gracias. ಕೆಲಸಗಳನ್ನು ನಿರ್ವಹಿಸುವವರು ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬಾ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯು ಕೆಲಸ ನೀವು ಕಣ್ಣಿಂದ ನೋಡಿದ್ರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ದು ಎರಡು ಹೆಣ್ಣು ಮಕ್ಕಳನ್ನು ಮೊದಲು ಕಲಿಸಿತು ನಿಮ್ಗೆಲ್ಲ ಗೊತ್ತೇ ಇದೆ ಹೆಣ್ಣು ಮಕ್ಕಳು ಯಾವ್ದು

ಸಂಪತ್ತನ್ನು ಲಕ್ಷ್ಮಿಯ ಕೂಡ ನಾವು ಆರಾಧನೆ ಮಾಡ್ತೀವಿ ನೋಡಿ ಎಲ್ಲಾನು ಕೂಡ ಮಹಿಳೆಯ ಹೆಸರೇ ಹಾಗೆ ನಮ್ಗೆ ಶಕ್ತಿ ಕೊಡೋದು ಕೂಡ சவர தங்கையே ஒன்று தாயி சம அந்த புராணங்களில்